ದೇಹದ ಮರ್ಮ ಎಲ್ಲನು ಬಲ್ಲ ಭಾವ ಶುದ್ಧವಾಗಿ ಕೇಳುವ ತಂಗಿ. ದೇವಲೋಕದ ದೇವನ ಮಗನ ದೇವಲೋಕದ ಗುರುಮುರುವೆ ನಾನು ದೇಹದ ಮರ್ಮವು ಎಲ್ಲನು ಬಲ್ಲ ಭಾವ ಶುದ್ಧವಾಗಿ ಕೇಳುವ ತಂಗಿ.
ವಾ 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 ವಾ. ಈಗಿನ ಕಾಲದಾಗ ಹುಡುಗರು ಯಾರು, ಹುಡುಗಿಯರು ಯಾರು, ಲೇ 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 ಹುಡುಗಿ ಯಾರು ಹುಡುಗ ಯಾರು ಅಂತ ನಿನಗೆ ಗೊತ್ತಾಗಲ್ಲೇನು?
ಅಯ್ಯೋ ಮಂಗನ ಮಗನೇ, ಅಲ್ಲ ಜೋಗ್ಯ ಡ್ರೆಸ್ ಹಾಕೊಂಬಂದ ನನಗೆ ಬುದ್ಧಿ, ನೀ ಯಾರಂತ ಕೇಳ್ತಿರಲಿ, ನೀ ಯಾರು ಹೇಳಲಿ ಮೊದ್ಲ?
ಲೇ ನಾನು ಜೋಗ್ಯರವಲ್ಲ ಲೇ ಹುಡುಗ, ನಿನ್ನಂತ ಅಡ್ಡ ಕಸಿ ಅವಸರಿಗೇಡಿ ಅಡ್ಡ ಕಸಿಬಿ ನನ್ನ ಮಕ್ಕಳಿಗೆ ಜಾತಕ ಹೇಳೋ ಕುರ್ಕುರ್ ಮಾಮ ಅದೀನಿ.
ಅಯ್ಯೋ ನಿನ್ ಲಜ್ಗೇಡಿ, ನಿನ್ನ ಜಾತಕನ ನಿನಗೆ ಗೊತ್ತಿಲ್ಲ, ನನ್ ಜಾತಕ ಏನ್ ಹೇಳ್ತೀವೋ ಮರಾಯ.
ನನ್ನ ಅಷ್ಟು ಸುಲಭವಾಗಿ ತಿಳ್ಕಬಾಡಲೇ ಹುಡುಗ. ನಾನು ಒಂದು ಸಲ ಈ ಮಂತ್ರ ದಂಡ ಹಿಡಿದು ಹೇಳಕಚ್ಚೀನಂದ್ರ ನಿಂತ ಜಾಗದಾಗ ನಿನ್ನ ಜಾತಕ ಎಲ್ಲ ಜಾಲಾಡಿ ಬಿಡ್ತೇನೆ.
ಹೌದಾ? ಹಂಗಾದ್ರ ನನ್ನ ಜಾತಕ ಏನೈತಿ ಅಂತ ಸ್ವಲ್ಪ ಹೇಳ್ರಿ ನೋಡ್ತೇನೆ.
ಜೈ ಕುರ್ಕುರ್ ಮಾಮ, ಜೈ ಕುಂಡಲ್ ಮಾಮ. ಏನ್ಲಾ ತಗಡಿನ ಡಬ್ಬಿ ಬಡಿಸೋನ ಊರಾಗ ಯಾರು ಹೆಂಗಸರ್ ಸಿಕ್ಕಿಲ್ಲ ಅಂತೇಳಿ ಊರೂರಲ್ಲಿ ಒಂದು ಊರೂರಲ್ಲಿ ಒಂದು ಸ್ಟುಡಿಯೋ ಹಾಕ್ಯಂತ ಈ ಊರಾಗಿರೋ ಹೆಂಗಸರ್ನ ನುಂಗುವಂಗ ನೋಡಾಕ ಹಚ್ಚಿದಲ್ಲ. ಇನ್ನು ಯಾರು ಗೌಡನ ಬಾಯಾಗ ನಿನಗೆ ಕಾಲಳವು ಕೈಯಾಕ ತಗಂದಿಲ್ಲೇನ?
ಇಲ್ಲ ಬಿಡ್ರಿ, ಅವ್ರು ಕಾಲಾಳು ಕೈಯಾಗ ತಾನಂಗ ನಾನು ಅವ್ರು ಡೈರೆಕ್ಟ್ ಆಗಿ ನೋಡಿಲ್ರಿ. ಈ ಫೋಟೋ ಕಿಟಕಿಯಾಗ ನೋಡಿನ್ರಿ, ಅವ್ರಿಗೆ ಗೊತ್ತಾಗಲ್ಲರಿ.
ನೀ ನೀ ತೇರಿಕೆ ನೀ ನಾಚಿಗೆ ಬಿಟ್ಟವನದಿಯ ಬಿಡ. ಮತ್ತೆ ಹೆಂಗ್ ಹೊಂಟೈತೆ ಸವಾರಿ?
ಏನ್ರಿ ನಮ್ ಸವಾರಿ ಏನೇ ಇಲ್ಲ ನೋಡ್ರಿ.
ಸುಳ್ಳ ಕೇಳ್ತಲಿ ಹುಡುಗ, ಈ ಊರಲ್ಲಿ ಒಂದು ಹುಡುಗಿ ನಿನಗೆ ಮನಸ್ಸೋತಿದ್ಯೋ ಇಲ್ಲೋ?
ಹೌದ್ರಿ, ನಾನು ಒಂದ್ ಹುಡುಗಿ ಮನ್ಸ್ ಮಾಡೀನಿ, ಆಕೆ ಮರ್ಮ ನನಗಿನ್ನ ತಿಳಿವಲ್ತ್ರಿ.
ಹೌದ್ರಿ, ಹೌದಲೇ ಹುಡುಗ, ಆಕಿ ಬಾಳ ಚಂದ ಆಕಿ ಬಾಳ ಚಂದದಳಂತೇಳಿ ನೀನು ಆಕಿ ಫೋಟೋನ ಎದೆಗಿಟ್ಕೊಂಡು ಎದೆಗಿಟ್ಕೊಂಡು ಕುಂತಿದೀಯಲ್ಲ.
ಹೌದ್ರಿ, ಆಕಿ ಒಲಿಸಿಕೊಳ್ಳಂಗ ಏನಾರ ಮಂತ್ರ ಗಿಂತ್ರ ನಿಮ್ ಇರ್ತಾವಲ್ಲ ಅವು ಅವು ಇದ್ರ ಕೊಡ್ರಿ ಮತ್ತೆ.
ಅವಸರ ಮಾಡಬೇಡಲೇ ಹುಡುಗ, ಈ ಅಮಾಸೆ ಕಳ್ಳಿ ಮುಂದಿನ ಅಮಾಸೆ ಬರತನ ಕಾಯಿ. ಆಕಿಗೆ ನಿನ್ನ ಪ್ರೀತಿ ವಿಚಾರ ಹೇಳಕ್ ಹೋಗ್ಬೇಡ.
ಯಾಕ್ರಿ?
ಹೇಳಿದಂದ್ರ ಕೂಚು ಕೂಚು ಶುರುವಾಗ್ತೈತೋ ಇಲ್ಲ ಹೂ ಅಂತಾಳೋ ಹೂ ಅಂತಾಳೋ, ಇಲ್ಲಂದ್ರ ಇಬ್ರಿಗೆಲ್ಲ ಒಬ್ರಿಗೆಲ್ಲ ಕೊಳಿತೈತೆ.
ಅಲ್ರಿ, ನಾವು ಲವ್ ಮಾಡಿದ್ರ ನಮಗೆ ಯಾಕೆ ಲಕ ಓಡಿತೈತ್ರಿ ಅಂತೀನಿ.
ಆಗಲೇ ಹೇಳಿದ್ನಲ್ಲ ಲೇ ಹುಡುಗ, ಆಗಲೇ ಹೇಳಿದ್ನಲ್ಲ ಲೇ ಹುಡುಗ, ಈ ಅಮಾಸಿ ನಿನ್ನ ಪ್ರೀತಿ ಮೇಲೆ ಸೂರ್ಯನ ಗ್ರಹಣ ಬೀಳೋ ಚಾನ್ಸ್ ಐತೆ. ಅದಕ್ಕೋಸ್ಕರ ಅಮಾಸಿ ಕಳ್ಳಿ ಅಮಾಸಿ ಮಾಡಿದ ಮೇಲೆ ನಿನಗೊಂದು ಬೆಳ್ಳಿ ತಾಯ್ತ ಮಾಡಿ ಕೊಡ್ತೀನಿ. ಅದನ್ನ ಕಟ್ಟಿಗೆ ಒಂದು ಕಾಯಿಸಿ ಇಪ್ಪತ್ತ ನಾಲ್ಕು ಗಂಟೆಗ ನೀನು ಎಲ್ಲಿರ್ತಿ? ಬಾದಾಮ್ಯಾಗನ ಇರು, ಗೋಡನ್ ಬಾಯಾಗನ ಇರು, ಎಲ್ಲನ ಇರು, ಇದ್ದಲ್ಲಿ ಹುಡುಕ್ಯಂಬರ್ತಾಳ.
ಯಪ್ಪ ಶಿವನೇ, ನೀವು ಕರೆಕ್ಟ್ ಟೈಮಿಗೆ ಬಂದು ನಮ್ಮ ಪ್ರೀತಿ ಉಳಿಸಿರಿ. ಅಲ್ರಿ, ನಿಮಗೆ ಭೇಟಿ ಆಗ್ಬೇಕಂದ್ರೆ ಮುಂದಿನ ಸಲ ಭೇಟಿ ಆಗ್ಬೇಕ್ರಿ, ಎಲ್ಲಿ ಬರ್ಬೇಕ್ರಿ ಅಂತೀನಿ.
ಬಾಳ ದೂರ ಏನಿಲ್ಲ, ಇಲ್ಲೇ ಬಾಯಿಗಡ್ಡಿ ಅಂತ ಐತೆ ಮ್ಯಾಕ ಗೋಡಂಬಾಯಾಗ.
ಹಾ ರೀ ಹಾ ರೀ
ಆ ಬಾಯಿಗಡ್ಡಿಗೆ ಕಂಬಳಿ ಹಾಸ್ಕೊಂಡ್ ಕುಂತಿರ್ತನ.
ಹಾ ರೀ
ಕಂಬಳಿ ತ ಕಂಬಳಿ ಹಾಸ್ಕೊಂಡ್ ಕುಂತು ಒಂದು ಚುರ್ಚಿ ಗಿಡ ಹಿಡ್ಕೊಂಡಿರ್ತನ. ಬಂದು ಮಾರಿ ಒರೆಸ್ಕೊಂಡ್ ಕಾಯಿಸಿ ಏನ ಆ ಬಂದು ದಕ್ಷಿಣ ತಗೊಂಡ್ ಬಂದ್ಬಿಡ.
ಹಾ ರೀ ಹಾ ರೀ ಆಯ್ತ್ರಿ, ನಾನು ಕ- ಬರ್ತೇನ್ರಿ. ಅಮಾಸಿ ಕಳೆ ತನಕ ಆಕಿನ ದೂರ ಇಡೋ ಪ್ರಯತ್ನ ಮಾಡ್ತೇನ್ರಿ. ಆಮೇಲೆ ಆಕಿ
ತಡಿ ತಡಿ ನೋಡಲೇ ತಮ್ಮ, ನನಗೆ ಕೈ ಮುಗುದಂಗ ಬ್ಯಾರೆ ಯಾರು ಸ್ವಾಮೀಜಿಗಳಿಗೆ ಕೈ ಮುಗಿಯೋದು ಕಾಲು ಮುಗಿಯೋದು ಮಾಡಕ್ ಹೋಗ್ಬೇಡ.
ಹಾ ರೀ.
ಯಾಕಂದ್ರ ನಿನ್ನ ಪ್ರಿಯಸಿ ಸಿಕ್ಕಾಳಂತ ಖುಷಿಯಾಗ ಯಾ ತಾತ್ಗನ ಕಾಲು ಬೀಳ್ಸಕ್ ಹೋತಿ ಅಂದ್ರ ಈಗಿನ ತಾತ್ನೋರು ಹೆಬ್ಬಳ್ಳಿಲಿ ಸಿಗ್ನಲ್ ಮಾಡ್ತಿರ್ತಾರ.
ನಾವೇನ್ ಹಂಗೇನ್ ಬೀಳಲ್ ತಗೋರಿ.
ಹುಷಾರಿರೋ. ಈಗ ಒಂದು ಮಂತ್ರ ಕೊಡ್ತೀನಿ, ತಗೊಂಡ್ ಕಾಯಿಸಿ ಹೋಗಿ ಬಿಡ.
ಕೊಡ್ರಿ ಕೊಡ್ರಿ ಸ್ವಾಮಿಗಳ. ಯಪ್ಪ ಬರ್ತೇನ್ರಿ, ನೀವು ಬಂದದ್ದು ಬಹಳ ಒಳ್ಳೇದಾಯ್ತ್ರಿ.
ಆ ಹೋಗಿ ಬರು ಮಗನೇ, ಹೋಗಿ ಬಾ.
ಓಕೆ ರೀ, ಬರ್ತೀನಿ.
ಅಂತೂ ನನ್ನ ಮಗ ಬಕ್ರ ಆದ. ಇವನಿಗೆ ಪಿಟ್ಟಿಂಗ್ ಇಟ್ಟಂಗ ಆಕಿಗೆ ಪಿಟ್ಟಿಂಗ್ ಇಟ್ಟು ರಿವರ್ಸ್ ಪಿಟ್ಟಿಂಗ್ ಇಟ್ಟು ಆಕಿ ಸುಕನ್ಯನ ನನಗೆ ಒಲೆಂಗ್ ಮಾಡ್ಕೊಂಬಿಡೋಣ. ಸಿಗಬಾರ್ದ ಸಿಕ್ಕರ ಒಮ್ಮ್ಯಾರ ಹುಡುಗಿ ಹಳ್ಳದ ದಂಡ್ಯಾಗ, ಸಿಗಬಾರ್ದ ಸಿಕ್ಕರ ಒಮ್ಮ್ಯಾರ ಹುಡುಗಿ ಹಳ್ಳದ ದಂಡ್ಯಾಗ, ಮಬ್ಬ ಇಡಿಸಿ ನಿನಗಾಗ ಮುಳುಗಿಸಿ ಬಿಡತೀನಿ ನೀರಾಗ.
ಗಡ್ಬಡಸಿ ನನ್ನ ನೀರಿಗೆ ನಡೆದ್ರ, ಗಡ್ಬಡಸಿ ನನ್ನ ನೀರಿಗೆ ನಡೆದ್ರ, ನನ್ನ ಕರ್ಮವ ನನ್ನ ಕರಿತಾನ ನಾಟಕ ಮಾವ, ಕರಿತಾನ ನಾಟಕ ಮಾವ, ನನ್ನ ಕರಿತಾನ ನಾಟಕ ಮಾವ. ಕಮಾವ जायला उशीर जायला, कमाव जायला उशीर जायला, बघताय रिक्षावाला गावाच्या मध्ये, बघताय रिक्षावाला, बघताय रिक्षावाला गावाच्या मध्ये, बघताय रिक्षावाला.
Madam madam madam,
ಏ ನೀನ್ ಹೆಣ ಎತ್ಲಿ, ನೀನ್ ನೆತ್ತಾಗ ದೀಪ ಹಚ್ಲಿ. ರೀ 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 ರೀ, ಯಾರ್ರೀ ನೀವು ಈ ನಮೂನಿ ಹಾದ್ ಬಿಟ್ರಲ್ಲ? ನೀವ್ ಇನ್ನ ಏನೋ ಜೋರ್ಸಿ ಹಾದಿದ್ರಂದ್ರ ನನ್ನ ಕೊಡ ಹೊಡೆದು ಸೋರಿ ಬಿಡ್ತಿತ್ತಲ್ಲೋ.
ಹಂಗಂದ್ರ ನೀನ ನಿಂಬುದು ಒಡೆದಿಲ್ಲ ಅಂದಂಗಾಯ್ತು.
ಏ ಏನಂದ್ಯೋ ಚೌಕಮಾರ?
ನಾನು ಜೋಕುಮಾರ್ ಅಲ್ಲಲೇ ಹುಡುಗಿ, ಕುರ್ಕುರ್ ಮಾಮ ಕುಂಡಲ್ ಮಾಮ ಅಂತ ಅನ್ನುವ.
ನೀ ಯಾವ ಮಾತ್ರ ನನಗೇನು ನೆಟ್ಟಾಗ ಮಾತಾಡು. ಏನದು ನಂದು ಹೊಡಿಬೇಕಿತ್ತು?
ನಿಂದು ಜಾಸ್ತಿ ಆದಂಗಾಯ್ತಲ್ಲ, ಕೊಡ ಹೊಡಿತೇನು ಅಂತ ಕೇಳಿದೆ.
ಹಾ ಹೊಡಿತೈತಿ ಹೊಡಿತೈತಿ, ಅವನವನ ಸಲಿಗೆ ಕೊಟ್ರೆ ಎಲ್ಲ ಹೊಡ್ಯಾಕ ನಿಂದಿರ್ತೈತಿ. ಅಂದಂಗ ನೀ ಯಾರ್ಲೇ ನನಗ ಹೊಡಿತಿ ಅನ್ನಕ?
ನಾನು ಕುರ್ಕುರ್ ಮಾಮ ಇದೀನಿ, ನಿಮ್ಮಂತ ಹುಡುಗಿಯರಿಗೆ ಜಾತಕ ಹೇಳು ಕುರ್ಕುರ್ ಮಾಮ ಇದೀನಿ.
ಹಂಗಂದ್ರ ನಂದೊಂದು ಮನಸ್ನ್ಯಾಗ ಒಂದು ಪ್ರಶ್ನೆ ಐತಿ, ಅದಕ್ ನೀ ಏನಾರ ಕರೆಕ್ಟ್ ಆಗಿ ಉತ್ತರ ಕೊಡ್ತೀಯ?
ಅಯ್ಯೋ, ನಿಮ್ಮಂತರಿಗಂತಾನ ಹೇಳಕ ಬಂದೀವ್ರಿ ನಾವು, ನಿಮಗೆ ಬಿಟ್ಟು ಮತ್ಯಾರಿಗೆ ಹೇಳಮ್ಮ.
ಹ್ಮ್
ಹೌದು, ಮೊನ್ನೆ ನಿಮ್ಮ ನಿಮ್ಮ ಮನಸ್ನ್ಯಾಗ ಏನು ಚಿಂತೆ ಇಲ್ದಂಗಿದ್ರಿ. ಮೊನ್ನೆ ಒಂದು ಜಾತ್ರೆಗೆ ಹೋದಾಗ್ಲಿಂದ ಮನಸ್ನ್ಯಾಗ ಏನು ಹಚ್ಕೊಂಡು ತಿರ್ಗ್ಯಾಡಕ್ ಹಚ್ಚಿರಲ್ಲ.
ಅಲ್ಲ, ನನ್ನ ಮನಸ್ನ್ಯಾಗ ಇದ್ದಿದ್ದು ಕರೆಕ್ಟ್ ಹೇಳಕತ್ತಿ ಅಂದ ಮೇಲೆ ನಿಂದು ಶಕ್ತಿ ಬಾಳ ಪವಾಡ ಐತಿ ಅಂದಂಗ ಆತ್ ನಿಂದು ಮಂತ್ರದ್ದು.
ದೊಡ್ಡ ಪವಾಡ ಐತೆ, ನಿನ್ನ ಸ್ವಲ್ಪ ತೋರಿಸಿನಿ, ಮುಂದೆ ಬ್ಯಾರೆ ತೋರಿಸ್ತೀನಿ.
ಏ ಏನದು
ಪವಾಡ ಪವಾಡ.
ಪವಾಡ? ಅಂದಂಗ ಮತ್ತ ನಮ್ಮಂತ ಹೆಣ್ಮಕ್ಳ ಕಷ್ಟ ಪರಿಹಾರ ಹೆಂಗ್ ಮಾಡ್ತೀರಿ?
ನಿಮ್ಮಂತ ಹೆಣ್ಮಕ್ಳು ಕಷ್ಟ ಪರಿಹಾರ ಅಂದ್ರ ನಮ್ ತಲೆ ಒಂದು ಬೂದಿ ಐತೆ, ಹಚ್ಚಿ ಬಿಟ್ರ ಕಲಾಸ್.
ಹ್ಮ್ ಮತ್ತೇನ್ ಇನ್ನೊಂದ್ ನಾಲ್ಕು ಸೀನ್ ಹೊಯ್ಕೊಂತ ಹೋಗದ?
ಒಯ್ಕೆಂತ ಎದಕ್ ಹೋತಿರಿ, ನಾವ್ ಇದ್ದಲ್ಲಿಗೆ ಬರಂಗ್ ಮಾಡ್ಕೊಂತೀವಿ.
ಹೌದ್ರ?
ನಿಮ್ಮಂತರಿಗೆ ಜಗ್ಗಿ ಮಾಡಿವಿ ಇಂತದ ಪರಿಹಾರ ರೀ, ಪರಿಹಾರ.
ಏನ್ ಮಾಡಿರಿ? ಹಂಗಂದ್ರ ನಮ್ಮದು ಚಿಂತನೆಗೆ ಪರಿಹಾರ ಹುಡುಕಿ ಕೊಡ್ರಿಲ್ಲ.
ಏನ್ರಿ,
ನಮ್ಮ ಚಿಂತನೆಗೆ ನೀವೊಂದು ಪರಿಹಾರ ಹುಡುಕಿ ಕೊಡ್ರಿಲ್ಲ.
ನಿಮಗೆ ಒಂದು ಪರಿಹಾರ ಹುಡುಕಿಕೊಡ್ಬೇಕಂದ್ರ ಯಾವ್ದೋ ಒಂದ್ ಹುಡುಗ ತಲೆ ಕೆಡಿಸಿರಲ್ಲ, ಒಂದ್ ಹುಡುಗ ಒಂದು ಹುಡುಗ ತಲೆ ಕೆಡಿಸಿರಲ್ಲ, ಅವನು ಲವ್ ಮಾಡ್ತಂತ ಹೇಳ್ಯಾನಲ್ಲ ನಿಮಗೆ, ಲವ್ ಮಾಡ್ತಂತ ಹೇಳ್ಯಾನಲ್ಲ ಫೋಟೋಗ್ರಾಫರ್.
ಹ್ಞೂ ಹ್ಞೂನ್ರಿ.
ಹಾ,
ಹಾ, ಮುಂದೆ
ಫೋಟೋಗ್ರಾಫರ್ ಲವ್ ಮಾಡ್ತಂತ ಹೇಳೇನ ಇಲ್ರಿ ನಿಮ್ಗೆ?
ಹೌದು, ಬರೋಬ್ಬರಿ ಐತ್ರಿ ನೀವ್ ಹೇಳೋದು.
ಹ್ಞೂನ್ರಿ.
ಅದಕ್ ಪರಿಹಾರ ಏನ್ ಕೊಡ್ತೀರಿ ಕೊಡ್ರಿ ಅಲ್ಲಿ.
ಯಾವ ಕೈಯಾಗ ಹಿಡ್ಕೊಂಡು ನಾನು ಮಂತ್ರ ಹೇಳಕ್ ಹಚ್ಚೀನಿ ಅಂದ್ರ ಉಸಿ ಹೋಗಂಗಿಲ್ರಿ ಮೇಡಮ್ನರ.
ರೀ
ಒಂದ್ ಸತಿ ಹೇಳಿವಂದ್ರ ಎಲ್ಲ ಕಲಾಸ್.
ಹ್ಮ್ ನೋಡ್ರಿ, ನಾ ಮಾತ್ರ ಕೈ ಕೊಡಂಗಿಲ್ಲ. ನನ್ ಕೈ ಕೊಟ್ಟು ಅಭ್ಯಾಸ ಇಲ್ಲ. ನನ್ನ ಹೆಸರು ಸುಕನ್ಯಾ ಅಂತ. ನೀವೇನಾರ ಅದ್ರ ಹೆಸರು ಮ್ಯಾಗ ಬಲ ಐತಲ್ಲ, ಬಲ ನೋಡಿ ಹೇಳ್ಬಿಡ್ರಿಲ್ಲ.
ಇದು ಹೆಸರು ನೋಡಿ ಬಲ ಹೇಳೋದಲ್ಲ, ಇದು ಲವ್ ಮ್ಯಾಟ್ರ್ ಐತಿ.
ಹಾ ಹಾ
ನಿಂಬುದು ನೋಡಿ ಕ್ಯಾಶ್ ಹೇಳೋದೈತಿ, ಸ್ವಲ್ಪ ಕೈ ಕೊಡ್ರಲ್ಲ.
ಹೌದ್ರಿ, ನಾ ಇದುವರೆಗೂ ಯಾರಿಗೂ ಕೈ ಕೊಟ್ಟಿಲ್ಲ. ಆದ್ರೂ ಅವನ ಸಲುವಾಗಿ ನೀವು ಕೈ ಕೇಳಕತ್ತೀರ ಅಂದ್ಮೇಲೆ ಕೊಡ್ತೀನ್ರಿ. ಆದ್ರ ಅವ ಬರೋದ್ರಾಗ ಕೈ ಬಿಡ್ಬೇಕ್ರಿ ಮತ್ ನೀವು.
ಆಯ್ತ್ ತಗರಿ, ಅವ ಬರೋರ್ ಬರೋದ್ರಾಗ ಕೈ ನಿನ್ನ ಕೈ ಹಿಡಿದ್ರ ನನ್ನ ನನಗೆ ಒಲೆಂಗ ಮಾಡ್ಕೊಂಡ್ಬಿಡ್ತೀನಿ. ಅಷ್ಟು ತಾಕತ್ ನನ್ನ ಹತ್ರ ಐತೆ. ಆದ್ರನ ಕೈ ಕೊಡು.
ನೀ ಏನ್ ಮುಟ್ ಮುಟ್ಟ ಆರ್ ತಿಂಗಳ ಜಗ್ಗವನ?
ಜಗ್ಗವ ಅಲ್ರಿ,
ಸ್ವಲ್ಪ ತಿಕ್ಕಬೇಕು, ರೇಖೆ ನೋಡ್ಬೇಕು, ಎಲ್ಲ ನಾವ ತರ್ಬೇಕ ನಿನಗ.
ಇಲ್ರಿ ನಾವು ಇಲ್ರಿ ನಾವು ಹಂಗ ನೋಡದ್ರಿ.
ಅದನ್ ಬಿಡು, ಅದನ್ ಬಿಡು. ನೋನ್ ಕ್ಯಾಕ್ರೆ ಸುಗುಳುದ್ರಿ ಮಳ್ಳ
ಉಗಳಲ್ ತಗರಿ. ಆಹಾ, ಎಷ್ಟು ದೊಡ್ಡದೈತಿ ನಿಂಬುದು.
ಅಲ್ರಿ. ಹಂಗ್ಯಾಕೆ ಹಿಚ್ಕಾತಿರ ಕೈನ? ಒಂದ್ ವೇಳೆ ಚಪಾತಿ ನಾಟ್ ಹಿಚ್ಚದಂಗ ಹಿಚ್ಕಾಕತ್ತಿರಲ್ಲಿ ಅವ್ನು. ಸುಮ್ ಚಂದ ನೋಡ್ರಿ.
ಅಲ್ರಿ, ಬಹಳ ಚಂದ ಐತಿ ಅಲ್ರಿ. ನಿಮ್ ಮನಸ್ನ್ಯಾಗ ಏನೋ ಒಂದ್ ಇಟ್ಕೊಂಡಿರಲ್ಲ
ಯಾವ್ದು ಸಾಲಂಗಿಲ್ಲ, ತಲೆನ ಹೊಡೆದಿರ್ಬೇಕು, ಹಂಗ ಹೋಗಿಬೇಕು. ಏನ್ರಿ ಅದು ದೊಡ್ಡದಿರೋದು?
ಮನಸ್ಸ್ರಿ ನಿಂಬುದು ಮನಸ್ಸು.
ಹ್ಮ್ ಹೌದ್ರಿ. ಅದರಿ ಅವ ಫೋಟೋಗ್ರಾಫರ್ ಅದನಲ್ರಿ, ನಿಂದ್ ಎತ್ತು ಸ್ವಲ್ಪ ಎತ್ತು ಮ್ಯಾಕ್ ಎತ್ತು ಅಂತ ಹೇಳಿ ಅವನ್ ಕಡೆ ಹೊಡಸ್ಕೊಂಡ್ ಹೊಡಸ್ಕೊಂಡು ಹಿಂಗಾಗೈತ್ ನೋಡ್ರಿ.
ಅಲ್ರಿ, ಅವ ಯಾಕ ಫೋಟೋ ಹೊಡೆದ್ ಬಿಟ್ಟು ಎತ್ತು ಎತ್ತು ಅಂತ ಯಾಕಂದ? ನೀವು ಎತ್ತೆತ್ತಿ ಹೊಡಿಸ್ಕೊಂಡ್ರಿ ಏನ?
ರೀ ನೀವೇನ್ ಮಂಗ್ಯಾನ ಮಗದ್ರಿ ಅಂತೀನಿ ನಾನು. ನಾ ಹೇಳಿದ್ದು ಫೋಟೋ ಅಲ್ರಿ, ಮಕ ಎತ್ತು ಗೋಣ್ ಎತ್ತು ಮ್ಯಾಕ್ ಎತ್ತು ಅಂದ. ಅವ ಹೊಡೆ ಫೋಟೋ ಸರಿಗೆ ನಾವಂಗ ಪ್ರೀತಿಯೊಳಗ ಬಲಿ ಬಿದ್ದ ಬಿಟ್ಟಿನ್ ನೋಡ್ರಿ.
ಹೌದೇನ್ರಿ?
ಹಾ ರೀ.
ಆದ್ರೆ ಅವನು ನಿನ್ನ ಮನಸಾರೆ ಲವ್ ಮಾಡಂಗಿಲ್ಲ.
ಯಾಕ
ಯಾಕಂದ್ರ ಅವನು ಬೇರೆ ಹುಡುಗಿನ ಲವ್ ಮಾಡಕಚ್ಚಾನ, ನಿನಗೆ ಕಾಳ ಹಾಕಕಚ್ಚಾನ.
ನೀವು ಸುಳ್ಳು ಹೇಳಕತ್ರಿ? ನಿಮ್ ಮಾತ್ರ ನಾ ನಮ್ಮ ನಂಬಂಗಿಲ್ಲ ಅಂದ್ರೆ ನಂಬಂಗಿಲ್ಲ.
ನಂಬಂಗಿಲ್ಲ ಅಲ್ರಿ.
ಹ್ಮ್
ಅವನ ಹತ್ರ ನಿನ್ ನಂಬರ್ ಇದ್ರ, ಅವನ ನಂಬರ್ ನಿನ್ನ ಹತ್ರ ಇದ್ರ ಫೋನ್ ಮಾಡಿ ಕೇಳ್ರಿ. ಒಂದು ತಿಂಗಳು ಟೈಮ್ ತಗಂತಾನ.
ಹೌದ್ರಾ? ನೀವ್ ಹೇಳೋದು ಯಾಕ ನಂಗ ಡೌಟ್ ಬರಾಕತೈತಿ. ಆದ್ರೂ ಒಂದು ಫೋನ್ ಹಚ್ಚಿ ಕೇಳೇ ಬಿಡ್ತೀನಿ.
ಕೇಳ್ಬಿಡ್ರಲ್ಲ.
ಹ್ಮ್ ಕೊಡು ನಿಂದರ. ಹಲೋ ದುಂಡ್ಯ, ನಾನ್ ನಿಲ್ಲವರು ಶಕ್ಕು.
ಏನು ಹೇಳು ಸುಕ್ಕು, ಯಾಕ ಫೋನ್ ಮಾಡಿದ್ಯಲ್ಲ?
ಅಯ್ಯ ಏನೇನ ಕುರ್ರಸಾಲ್ಯ ಅಲ್ಲ, ನಂದು ನಿಂದ ಲವ್ ಮ್ಯಾಟ್ರ್ ಒಂದ್ ಹಳ್ಳು ದಂಡಿಗೆ ಹೋಗಿ ಮಾತಾಡೋಣದಿದ್ದಲ್ಲ, ಮತ್ತೆ ಯಾವಾಗ ಬರ್ತೀನ ಯಾವಾಗ ಬರ್ಲಿ ನಿನ್ ದಾರಿ ಕಾಯಕತ್ತೀನಿ ನಾನು.
ಈ ಸುಕ್ಕು, ನೀನು ಹೋಗಿ ದಂಡಿಗೆ ಬರೋದು ಬೇಡ.
ಹ್ಮ್
ಯಾಕಂದ್ರೆ ಸದ್ಯ ನಮ್ಗೆ ಟೈಮ್ ಸರಿಲ್ಲ. ನನಗೂ ಈ ತಿಂಗಳ ಬರ್ತೀನಿ ಮದುವೆ ಆರ್ಡರ್ ಅದಾವ, ಅದಕ್ಕೆ ಅಮಾವಾಸ್ಯೆ ಕಾಲದಲ್ಲಿ ನಾನೇ ಬರ್ತೀನಿ.
ನಾ ಕೇಳಂಗಿಲ್ಲ, ನೀ ಎಲ್ಲದ ಹೇಳ, ನಾ ಅಲ್ಲಿಗೆ ಬಂದ್ಬಿಡ್ತೀನಪ್ಪ.
ನಾನು ಹೇಳಿದ್ದೀನಿ ಅಂತ ತಿಳಿಯಂಗಿಲ್ಲ, ಅಮಾವಾಸ್ಯೆ ಕಾಲದೊಡನೆ ಬರ್ತೀನಿ, ಮಾತಾಡಬೇಡ.
ಏಯ್ ಇಟ್ಟ ಬಿಟ್ನಲ್ಲವ ಫೋನ್. ಅಲ್ರಿ, ನೀವ್ ಹೇಳಿದ್ ಮಾತು ಬಾಳ್ ಕರೆ ಕರೆ ಐತಲ್ರಿ ಅಂತೀನಿ.
ಹೌದ್ರಿ, ನಮ್ಮಂದ್ರ ಏನಂತ ತಿಳಿದಿರಿ ನೀವು? ನಮ್ಮ ಮಂತ್ರದಂಡ ಶಕ್ತಿ ಬಾಳದೈತಿ, ದೊಡ್ಡದೈತಿ.
ಹ್ಮ್ ಅಲ್ರಿ, ಇವ್ರು ನೋಡಿದ್ರೆ ಹಿಂಗ್ ಹೇಳಕತ್ತಾರ, ಹೆಂಗಾದ್ರ ಮಾಡಿ ನನ್ ಲವ್ ನ ಸಕ್ಸಸ್ ಮಾಡ್ಕೋಬೇಕು. ಆತ್ರಿ, ನೀವ್ ಹೇಳ್ದಂಗ ಕೇಳ್ತೀನಿ ನೋಡ್ರಿ. ಆ ಫೋಟೋಗ್ರಾಫರ್ ನನ್ನ ಬೆನ್ ಹತ್ತಿ ಬರ್ಬೇಕು ಅಂತ ತಾಯ್ತ ಮಾಡ್ಕೊಡ್ರಿ ನನ್ ನೀವು.
ಆಯ್ತ್ರಿ, ನಿಮ್ಮ ಕೈ ಕಾಲ್ ಕೊಡ್ರಿ, ಕಾಲಿಗೆ ಪಟ್ಟಿ ಹಾಕ್ತೀನಿ, ಕಾಲ್ ಕೆದಿರಿ ಧೂಳ ಎಬಿಸಿ ಹೋಗೋಣ.
ಯಾರು ಬೇಡ ಅಂತಾರ್ರಿ, ನಿಮ್ ಇಷ್ಟದಂಗ ಆಗ್ಲಿ, ಜಾಸ್ತಿ ಹಂಗಂದ್ರ.
ಮದರಂಗಿ ಬಣ್ಣ ಮಾರಿ ಮ್ಯಾಗ ಬುಲ್ಬುಲ್ಲ ಬಂದೈತಿ.
ಎತ್ತಾಗ ಹೋಗ್ಬೇಕಯ್ಯಪ್ಪ, ಕರ್ಕೊಂಡು ಹೋಗಂತ.
ಕರಿಯ ಕೂದಲಿಗೆ ಕೆಂಪಾನ ಬಣ್ಣ ಹಚ್ಚಿ ಬಿಸಳ ಧೂಳ. ಹೌದು ಮಾವ ಅಂದರ ಮುತ್ಯ ಎದ್ದು ನಿಂತ ಹೊಡಿತನ ಸೀಳ. ಕುಣಿತಾಳೋ ಕುಣಿತಾಳ ನೆಲಕ ಕಾಲ ಹಾಕದ ಕುಣಿತಾಳ, ಜಿಗಿತಾಳೋ ಈಗ ಜಿಗಿತಾಳ, ಜಿಂಕಿ ಜಿಗದಂಗ ಜಿಗಿತಾಳ. ಕುಣಿತಾಳೋ ಕುಣಿತಾಳ ನೆಲಕ ಕಾಲ ಹಾಕದ ಕುಣಿತಾಳ, ಜಿಗಿತಾಳೋ ಈಗ ಜಿಗಿತಾಳ, ಜಿಂಕಿ ಜಿಗದಂಗ ಜಿಗಿತಾಳ.
ಮೇಕಪ್ ಮಾಡಪಾಕ ಮಾಡತಾಳ ಹುಡುಗಿ ಬರೋಬ್ಬರಿ ಒಂದೂವರೆ ತಾಸ. ಹೆದರಿ ಓಡೈತಿ ಮುಂದೆ ಬರು ಕೂಸ. ಪೌಡರಲ್ಲಿ ಹತ್ತು ಪೌಡರ ಕ್ಯಾರಂ ಬೋರ್ಡ್ ಆಡ್ತಾರ ನಮ್ಮ ಹುಡುಗೂರ.
ಕಟ್ ಮಾಡಿ ಹೊಳ್ಳಿ ಇಲ್ಲೇ ಅನ್ನ ಮುಗಿದ ಮೇಲೆ
ಹುಡುಗೂರ ನಾವು ಹುಡುಗೂರ, ಹುಟ್ಟುವಾಗ ಹುಟ್ಟೇವ ಸುಂದರ.
ಕಟ್ ಮಾಡು. ಅಲ್ಲೇ ವಾಚ್ ಮತ್ತೆ ಅತ್ತ ಆನ್ ಏನು ಎಕ್ಸ್ಟ್ರಾ ಕೆಲಸ ಮಾಡ್ಬೇಡ. ಹೊಳ್ಳಿ ಮತ್ತೆ ಆಫ್ ಆಗುತ್ತಾ ಯಾರು ಮತ್ತೆ
ಪೌಡರಲ್ಲಿ ಹತ್ತು ಪೌಡರ ಕ್ಯಾರಂ ಬೋರ್ಡ್ ಆಡ್ತಾರ ನಮ್ಮ ಹುಡುಗೂರ.
ಅಲ್ಲೇ ಅಲ್ಲೇ ಇದು ಮಾಡು.
ಹುಡುಗೂರ ನಾವು ಹುಡುಗೂರ, ಹುಟ್ಟುವಾಗ ಹುಟ್ಟೇವ ಸುಂದರ. ಹುಡುಗರ ಹಂಗ ಫ್ಯಾಷನ್ ಮಾಡಾಕ ತಂದಾಳ ಹದಿನಾರ ಡ್ರೆಸ್. ಒಂದೊಂದ ಡ್ರೆಸ್ನಾಗ ಒಂದೊಂದ ತರ ಕಾಣತೈತೋ ಈ ಪೀಸ. ಸೋ ನೈಸ ನೀ ಸೋ ನೈಸ, ಏನಾಗಿತ್ತ ನಿನ್ನ ಡ್ಯಾನ್ಸ? ಸೋ ನೈಸ ನೀ ಸೋ ನೈಸ, ಗಿಚ್ಚ ಗಿಲಿ ಗಿಲಿ ನಿನ್ನ ಡ್ಯಾನ್ಸ. ಸೋ ನೈಸ ನೀ ಸೋ ನೈಸ, ಏನಾಗಿತ್ತ ನಿನ್ನ ಡ್ಯಾನ್ಸ? ಸೋ ನೈಸ ನೀ ಸೋ ನೈಸ, ಗಿಚ್ಚ ಗಿಲಿ ಗಿಲಿ ನಿನ್ನ ಡ್ಯಾನ್ಸ. ಏನಾರ ಅಂದರ ಮೈ ಮ್ಯಾಗ ಬರತಿ ಹುಡುಗಿ ನೀ ದೊಡ್ಡ ಜಗಳ ಗಂಟಿ. ಇನ್ನೇನು ಬಾಳ ದಿವಸ ಉಳದಿಲ್ಲ, ಆಗಾಕ ಬಂದಿದಿ ಅಂಟಿ. ಬರ್ತಾಳೋ ಬರ್ತಾಳ ಅಂಟಿ ಅಂದರ ಸಿಟ್ಟಿಗೆ ಬರ್ತಾಳ. ಬರ್ತಾಳೋ ಇಕ್ಕಿ ಬರ್ತಾಳ, ಅಂಟಿ ಅಂದರ ಬಡಿಯಾಕ ಬರ್ತಾಳ. ಬರ್ತಾಳೋ ಬರ್ತಾಳ ಅಂಟಿ ಅಂದರ ಸಿಟ್ಟಿಗೆ ಬರ್ತಾಳ. ಬರ್ತಾಳೋ ಇಕ್ಕಿ ಬರ್ತಾಳ, ಅಂಟಿ ಅಂದರ ಬಡಿಯಾಕ ಬರ್ತಾಳ.
ಆಯ್ತ್ರಿ,
ಹಾ ಕುರ್ಮಮ್ಮರ, ನಾನು ಹೋಗ್ಬರ್ಲಿ ಹಂಗಂದ್ರ?
ಹೋಗಂತ್ರಿ.
ಹಾ ರೀ.
ನೀವು ಅಲ್ಲಿ ಬರ್ಬೇಕ್ರಿ, ನಾವಿರೋ ಜಾಗಕ್ರಿ.
ಎಲ್ಲಿ ಎಲ್ಲಿಗ್ರಿ? ನಿಮ್ದು ಎಲ್ಲೈತ್ರಿ ಜಾಗ?
ಇಲ್ಲಿ ಬಾಯಿಗಡ್ಡಿಗೆ ಐತ್ರಿ
ಬಾಯಿಗಡ್ಡಿಗೆ?
ನೋಡ್ರಿ.
ಬಾಯಿಗಡ್ಡಿ ಮೊಣಕಾಲಗಡ್ಡಿ ಬಾರಿ ಅದ ಬಿಡ್ರಿ.
ಗೋ ಗೌಡನ ಬಾಯಾಗಂತ ಅಳಿದ್ರ ಕ್ಯಾಂಪ್ ಐತ್ರಿ ಅಲ್ಲಿ.
ಓ ಹೋ ಹೋ.
ಅಳಿದ್ರ ಕ್ಯಾಂಪ್ನ್ಯಾಗ ಒಂದ್ ಬಾಯಿಗಡ್ಡಿ ಐತ್ರಿ. ಅಲ್ಲಿ ಕಂಬಳೇಸಿ ಅಂತ ಕುಂತಿರ್ತೀವ್ರಿ.
ಹ್ಮ್.
ಮುಂದೆ ಬರತ್ನ್ಯಾಗ ದಕ್ಷಿಣ ತಗೊಂಡ್ ಬರ್ಬೇಕ್ರಿ ನೀವು.
ಏ ಹೇಳ್ದಷ್ಟು ದಕ್ಷಿಣ ತಗೊಂಡು ಬರ್ತೀನಿ ಅಂತ.
ದಕ್ಷಿಣ ತಗೊಂಡ್
ಆದ್ರ ಫೋಟೋಗ್ರಾಫರ್ ಮಾತ್ರ ನನ್ನ ಬೆನ್ನು ಹತ್ತಿ ಬರ್ಬೇಕು. ಹಂಗ ಮಾಡ್ಬೇಕು ನೋಡ್ರಿ ನೀವು.
ಆದ್ರಂಗ ನೋಡಮ್ರಿ, ಟ್ರೈ ಮಾಡಮ್ರಿ. ಬೆಳತನ ನಿದ್ದಿಗಟ್ಟಿ ಯಾವದನ ಒಂದು ಮಂತ್ರ ಗಿಂತ್ರ ಏನಾರ ತಾಯ್ತ ರೆಡಿ ಮಾಡ್ತೀನಿ ಆಟತಿಗೆ.
ಹೌದ್ರಿ? ಹಂಗಂದ್ರ
ಆತೇನಾರ ನಿನ್ ಕಡೆಗೆ ಒಲೆಂಗ ಆತಿ ಅಂದ್ರ ಒಲೆಂಗ್ ಮಾಡಮ್ರಿ, ಇಲ್ಲಂದ್ರ ನಾನು ಇದೀನಲ್ಲ
ಮೈಕ್ ಒಂದ್ ನೀವೇದಕ್ಕದ್ರಿ?
ಮಾಡಾಕ್ರಿ, ತಾಯ್ತ ಮಾಡಾಕ.
ಓ ಹಿಂಗಂದ್ರಿ? ಆ ನೀವ್ ಈ ರೂಟ್ನ್ಯಾಗ ಬರಕತ್ರೇನು?
ಹ್ಞೂನ್ರಿ ಹ್ಞೂನ್ರಿ. ಮತ್ತೆ
ನಾ ಹಂಗ ಸೀದಾ ಹೊಂಟಿದ್ದೀವ್ರಿ.
ಸೀದಾ ಹೋದ್ರೆ ಹೆಂಗ್ರಿ, ಕಲ್ಲು ಮುಳ್ಳು ಜಂಪು ಎಲ್ಲ ಇರ್ತಾವ.
ಗೊತ್ತೈತ್ರಿ ನೀವು ಅಡಬಡ್ತನ ಹೊಡಿತೀರಿ ಅಂತೇಳಿ.
ಹಿಂಗ ಹೋಗ್ಕ್ಯಾಸಿ ಇಳಿದು ಏರಿ ಇಳಿದು ಏರಿ ಹೋಗ್ಬೇಕು.
ಜಾಸ್ತಿ ಏರ್ ಇಳಿದ್ ಇಳ್ಬೇಡ್ರಿ, ಮತ್ ನಿಮ್ದು ಅಲ್ಲೇ ಮುನಿಗ್ ಬಿಡ್ತೈತ್ರಿ.
ಇಲ್ರಿ, ಈಗ ರೋಡ್ ಮಾಡೀವ್ರಿ ನಮ್ಮೂರಾಗ, ಇವಾಗ ಏನಿಲ್ರಿ, ಸಾಪ್ ಐತ್ರಿ.
ಹ್ಮ್ ಬರ್ರಿ ಬರ್ರಿ, ಈಗ ಮುಗಿಸ್ರಿ. ಬೆಳ್ಳಿ ತಾಯ್ತನ ಮುಗಿಸ್ಬಿಡಕ್ ನೋಡ್ರಿ, ಕರೆಕ್ಟ್ ಆಗಿ ಮಾಡ್ಬೇಕ್ರಿ.
ಆಯ್ತ್ರಿ ಆಯ್ತ್ರಿ, ಬೆಳ್ಳಿ ತಾಯ್ತ್ನ್ಯಾಗ ಮಾಡಿ ಕೊಡ್ತೇನೆ ತಗರಿ.
ನಾನು ಬರ್ಲೇ ರೀ.
ಹಾ, ಹೋಗಿ ಬರ್ರಿ.
Tata bye bye tata.
Bye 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 bye.